ಹಾಯ್, ಎಲ್ರಿಗೂ ನಮಸ್ಕಾರ ರೀ. ಸೊ ಇವತ್ತಿನ ದಿವಸ ನಾವು ಪರ್ಸು ಕೊಲ್ಲೂರ್ ಅವ್ರ ಜೊತೆಗಿದ್ದೇವೆ. ಕೃಷ್ಣಾ ತೀರದ ಗಾನ ಕೋಗಿಲೆ ಪರ್ಸು ಕೊಲ್ಲೂರ್ ಅವ್ರ ಜೊತೆಗಿದ್ದೇವೆ. ಸೊ ವಿಷಯ ಏನಪ್ಪಾ ಅಂತಂದ್ರೆ ನಮ್ಮ ಪರ್ಸು ಸರ್ ಹೇಳ್ತಾರೆ.
ವಿಷಯ ಏನಪ್ಪಾ ಅಂತಂದ್ರೆ, ಇದೇ ಬರುವಂತಹ ಜೂನ್ 1ನೇ ತಾರೀಕು ನಮ್ಮ PK boss ಅವರ ಜನ್ಮದಿನ, ಅಂದ್ರೆ ಹುಟ್ಟುಹಬ್ಬ. ಈ ಒಂದು ಹುಟ್ಟುಹಬ್ಬನ ಇದೇ ಕೋಲೂರು ಊರಲ್ಲಿ ಬಹಳ ಅದ್ದೂರಿಯಾಗಿ ನಾವೆಲ್ಲ ಆಚರಣೆ ಮಾಡ್ಬೇಕಂತ ಹೇಳಿ ಅನ್ಕೊಂಡಿದ್ದೀವಿ. ದಯವಿಟ್ಟು ಸುತ್ತಮುತ್ತಲಿರುವಂತಹ ನಮ್ಮ ಪರಸು ಅಣ್ಣವರ ಅಭಿಮಾನಿಯವರು, ಅದೇ ರೀತಿ ನಮ್ಮ ಎಲ್ಲಾ ಕಲಾವಿದರು ಕೂಡ ನಮಗೆ ಸಮಯ ಸಿಕ್ಕರೆ ನಮ್ಮ ಅಣ್ಣವರ ಬರ್ತಡೇಗೆ ಬಂದು ಅವರ ಬರ್ತಡೇನ ನಾವೆಲ್ಲರೂ ಕೂಡಿ ಅದ್ದೂರಿಯಾಗಿ ಸೆಲೆಬ್ರೇಷನ್ ಮಾಡಿ ಅವರಿಗೆ ಹರಸಿ ಹಾರೈಸಿ ಆಶೀರ್ವದಿಸಬೇಕಾಗಿ ನಾನು ಎಲ್ಲ ಕಲಾವಿದರಲ್ಲಿ ವಿನಂತಿ ಮಾಡಿಕೊಂಡು, ಜೊತೆಗೆ ಅವತ್ತೇ ಸಾಯಂಕಾಲ ಅದ್ಭುತವಾದ ಆರ್ಕೆಸ್ಟ್ರಾ ರಸಮಂಜರಿ ಕಾರ್ಯಕ್ರಮ ಕೂಡ ಇರುತ್ತೆ. ಎಲ್ಲ ಕಲಾವಿದರು ಕೂಡ ತಮಗೆ ಸಾಧ್ಯವಾದಷ್ಟು ಗೀತೆಗಳನ್ನ ಹಾಡಿ ಎಂಜಾಯ್ ಮಾಡಿ ಎಲ್ಲರೂ ಕೂಡ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ತಾ, ನಮ್ಮ ಇಡೀ ಕಲಾವಿದರ ಪರವಾಗಿ ಪರಸು ಅಣ್ಣ ಅವರಿಗೆ ready, 1, 2, 3, start.